ಶಿಕ್ಷಕರನ್ನ ಸನ್ಮಾನಿಸುವ ಮೂಲಕ ಶಿಕ್ಷಕರ ದಿನಾಚರಣೆ. ಮಹದೇವಪುರ ಕ್ಷೇತ್ರದ ಹುಡಿ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲೆ ವಿಭಾಗದಲ್ಲಿ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ರಾಜ್ಯ ಬಿಜೆಪಿ ಎಸ್ಸಿ ಮೋರ್ಚಾ ಉಪಾಧ್ಯಕ್ಷ ಹುಡಿ ಮಂಜುನಾಥ್ ಭಾರತ ರತ್ನ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಹಾಗೂ ಶಿಕ್ಷಕರನ್ನ ಸನ್ಮಾನಿಸಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ರಾಷ್ಟ್ರಪತಿಯಾಗಿ, ಶಿಕ್ಷಕರಾಗಿ ಮಾಡಿರುವ ಸೇವೆ ಅನನ್ಯ. ಶಿಕ್ಷಣ ತಜ್ಞರಾಗಿ ಅವರು ಕೈಗೊಂಡ ಕ್ರಾಂತಿಕಾರಿ ನಿರ್ಣಯಗಳು ಶಿಕ್ಷಣ ಕ್ಷೇತ್ರದಲ್ಲಿ ಮಹತ್ತರ ಪಾತ್ರ ವಹಿಸಿದೆ. ಇಂದಿನ ಮಕ್ಕಳಿಗೆ ಸ್ಫೂರ್ತಿದಾಯಕವಾಗಿದ್ದು, ಮಕ್ಕಳನ್ನ ತಿದ್ದುಪಡಿಸಿ ಸರಿದಾರಿಗೆ ತಂದು ಉತ್ತಮ ಪ್ರಜೆಗಳಾಗಲು ದಾರಿ ತೋರಿಸುವ ಶಿಕ್ಷಕರನ್ನ ಗೌರವಿಸುವ ಸಂಸ್ಕಾರ ಎಲ್ಲರೂ ಬೆಳೆಸಿಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಕೇಶವರೆಡ್ಡಿ, ಉಪ ಪ್ರಾಂಶುಪಾಲರಾದ ರಮೇಶ್, ಶಿಕ್ಷಕರಾದ ಚನ್ನಕೃಷ್ಣಪ್ಪ, ಮುಖಂಡರಾದ ಲಕ್ಷ್ಮೀರೆಡ್ಡಿ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಆದ್ರೆ ನೀವು ಶಿಕ್ಷಕರಿಗೆ ಗೌರವ ಕೊಡುವಂತವರು ನಿಶಬ್ದವಾಗಿ ಕೂತ್ಕೊಳ್ಳೋದೇ ಇಲ್ಲ. ಆವಾಗಲಿಂದ ನೋಡ್ತಾ ಇದ್ದೀನಿ, ನೀವು ಅತಿಯಾಗಿ ಮಾತಾಡ್ತಾನೆ ಇದ್ದೀರಿ. ಶಿಕ್ಷಕರಿಗೆ ಗೌರವ ಕೊಡೋದಕ್ಕೋಸ್ಕರ ನಾವು ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮನ್ನ ಒಂದು ಒಳ್ಳೆ ದಾರಿ ತಿದ್ದಿ ತೀಡಿ ಮಾಡೋಂಥವರೇ ಶಿಕ್ಷಕರು. ಆದ್ರಿಂದ ನಾವೆಲ್ಲರೂ ಅವ್ರಿಗೆ ಗೌರವ ಕೊಡೋದಕ್ಕೋಸ್ಕರ ಇಲ್ಲಿ ಕೂತಿದ್ದೀವಿ. ಅಂತ ಮಹಾನ್ ಭಾರತ ರತ್ನ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಅವರ ಹುಟ್ಟುಹಬ್ಬದ ದಿನ ಆಚರಣೆ ಮಾಡಬೇಕು ಅಂತ ಒಳ್ಳೆ ರಾಜಕಾರಣಿ ಅವರು, ಅವರು ಶಿಕ್ಷಕರು ಕೂಡ. ಆದ್ರೆ ಅವರು ಎಲ್ಲರೂ ಸೇರಿ ಅವ್ರನ್ನ, ಅವರು ತಿರುತ್ತಣಿಯಲ್ಲಿ ಹುಟ್ಟುತ್ತಾರೆ, ಈಗಿನ ತಮಿಳುನಾಡಲ್ಲಿ. ಅವ್ರನ್ನ ಹೋಗಿ ಎಲ್ಲರನ್ನು ಕೇಳ್ತಾರೆ, ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳಿ ಅಂತ. ಆದ್ರೆ ಅವ್ರು ಯಾವುದೇ ಕಾರಣಕ್ಕೂ, ಅವರು ಶಿಕ್ಷಕರಾಗಿರೋದ್ರಿಂದ ಯಾವುದೇ ಕಾರಣಕ್ಕೂ ನನ್ನ ಹುಟ್ಟುಹಬ್ಬನ ನೀವ್ಯಾರು ಆಚರಣೆ ಮಾಡೋದು ಬೇಡ, ಆ ದಿನ ನೀವು ಶಿಕ್ಷಕರ ದಿನಾಚರಣೆ ಅಂತ ಆಚರಣೆ ಮಾಡಿ. ಯಾಕಂದ್ರೆ ಹಲವಾರು ಪ್ರತಿಭೆಗಳನ್ನ ಗುರುತಿಸಿ ಅವರ ಸಮಾಜದ ಮುಖ್ಯವಾಹಿನಿಗೆ ತರುವಂತವ್ರು. ಆದ್ರಿಂದ ಈ ದಿನ ಶಿಕ್ಷಕರ ದಿನಾಚರಣೆ ಅಂತ ಮಾಡಿ ಅಂತ ಹೇಳಿದಂತವ್ರೆ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು, ಭಾರತ ರತ್ನ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು.